ಓಣಿಹಟ್ಟಿ ಗ್ರಾಮದ ಕಾಡುಗೊಲ್ಲ ಜನಾಂಗಕ್ಕೆ ಸೇರಿದ ಕುರಿಗಾಯಿಗಳು ಎಂದಿನಂತೆ ತಮ್ಮ ಕುರಿಗಳನ್ನು ಮೇಯಿಸಿಕೊಂಡು ಶಿರಾ ತಾಲೂಕಿನ ಅಜ್ಜೇನಹಳ್ಳಿ ತಾಂಡಾದ ಹತ್ತಿರ ಕುರಿಗಳಿಗೆ ನೀರು ಕುಡಿಸಲು ಹೋದಾಗ ಅಜ್ಜೇನಹಳ್ಳಿ ತಾಂಡಾದ ಚಂದ್ರನಾಯಕ ಎಂಬುವವರು, ನೀವು ನಮ್ಮ ಕಡೆ ಏಕೆ ಕುರಿ ಮೇಯಿಸಿಕೊಂಡು ಬಂದಿದ್ದೀರಾ ಎಂದು ಪ್ರಶ್ನೆ ತೆಗೆದು, ನಿಮ್ಮಪ್ಪನ ಜಮೀನಿದೆಯಾ ಕುರಿ ಮೇಯಿಸಲಿಕ್ಕೆ ಎಂದು ಬೈದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕುರಿಗಾಹಿಗಳಾದ ಪಾತಮ್ಮ ಎಂಬುವವರ ಎಡಗೈಗೆ ಮಡ್ಡೆಯಿಂದ ಬಲವಾಗಿ ಹೊಡೆದು ಕೈ ಮುರಿದಿರುತ್ತಾರೆ. ಹಾಗೂ ಅಲ್ಲೇ ಕುರಿ ಮೇಯಿಸುತ್ತಿದ್ದ ಇನ್ನೊಬ್ಬ ಕುರಿಗಾಹಿ ನರಸಿಂಹಪ್ಪ ಎಂಬುವವರು ಬಿಡಿಸಲು ಬಂದಾಗ ಅವರಿಗೂ ಸಹ ಮಡ್ಡೆ ದೊಣ್ಣೆಯಿಂದ ತಲೆಗೆ ಬಲವಾಗಿ ಹೊಡೆದು ರಕ್ತ ಗಾಯ ಮಾಡಿರುತ್ತಾರೆ. ಪ್ರಸ್ತುತ ಇಬ್ಬರು ಕುರಿಗಾಯಿಗಳು ಶಿರಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ತಾವರೆಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹುಳ ಹೋಗಿರುತ್ತೆ, ಅದಕ್ಕೆ ಬಂದು ಹಿಂಗೆ ಮಾಡಿದ್ರೆ ಹೆಂಗೆ? ಹಂಗೆ ಮಾಡಿದರೆ ದೌರ್ಜನ್ಯ ಮಾಡ್ಕೊಂಡು ನಮ್ದೇನೋ ನಡೀತೈತೆ ಅಂತಂದು ಬಂದು ಕು ಹಿಡ್ಕೊಂಡು ಹೊಡೆದು ಬಿಟ್ಟರೆ ನಾವು ಹೋದ್ವಿ, ಬಿಡಿಸ್ಕೊಂಡ್ವಿ.
ಇಲ್ಲ ಅಲ್ಲ, ಇಡೀ ನಮ್ಮ ತಾಲೂಕಲ್ಲಿ, ಇಡೀ ನಮ್ಮ ಕರ್ನಾಟಕದಾದ್ಯಂತ ನಮ್ಮ ವಲಸೆ ಕುರಿಗಾರರು ಏನು ಹೋಗಿದ್ದಾರೆ, ಮೊನ್ನೆ ಒಂದು ಕಾನೂನು ಆಯಿತು, ಯಾವ ಕುರಿಗಾರರ ಮೇಲೆ ಯಾರು ಹಲ್ಲೆ ಮಾಡಬಾರ್ದು, ಅದು ಅಪರಾಧ ಅಂತೇಳಿ ಅದಕ್ಕೆ ಆದಂಥ ಒಂದು ಶಿಕ್ಷೆ ಇದೆ. ಯಾವುದೇ ಸಮುದಾಯದವರಾಗಲಿ ದಯವಿಟ್ಟು ನಾನು ಅದರಲ್ಲೂ ನಮ್ಮ ಶಿರಾ ಜನತೆ ಎಲ್ಲ ಸಮುದಾಯದವ್ರಿಗೂ, ನಮ್ಮ ಗೊಲ್ಲ ಜನಾಂಗ ಸಮುದಾಯದವ್ರಿಗೂ ಸೇರಿ ಕೇಳೋದಂದರೆ, ಅಮಾಯಕರಿದ್ದಾರೆ, ತುಂಬ ಬುಡಕಟ್ಟು ಸಮುದಾಯ, ತಿಳುವಳಿಕೆ ಇಲ್ದಿರುವಂಥವ್ರು, ವಿದ್ಯಾವಂತರು ಇಲ್ದಿರುವಂಥ ಸಮುದಾಯ. ದಯಮಾಡಿ ಆ ಥರ ಏನಾದರೂ ಇತ್ತು ಅಂದರೆ ನಿಮಗೆ ಕಾನೂನಿದೆ, ಕಾನೂನು ಎಲ್ಲರಿಗೂ ಒಂದೇ. ನಿಮ್ಗೆ ಏನಾದರೂ ಇಲ್ಲ ಅವ್ರ ಕಡೆಯಿಂದ ತೊಂದರೆ ಆಗಿದೆ, ನೀವು ಸ್ಟೇಷನ್ಗೆ ಹೋಗಿ ಅಥವಾ ಕಂಪ್ಲೇಂಟ್ ಕೊಡಿ, ಇಲ್ಲ ಕಾನೂನು ರೀತಿ ಹೋರಾಡಿ. ದಯವಿಟ್ಟು ಇವತ್ತು ನೋಡಿದ್ರೆ ಅವರು ಒಬ್ರಿಗೆ ತಲೆ ಹೊಡೆದಿದ್ದಾರೆ, ತೀರಾ ಪುರ್ ಬುಳ್ಳೆ ಓಪನ್ ಆಗಿದೆ, ಇಲ್ಲಿ ಇವ್ರದ್ದು ಕೈ ಹೋಗಿದೆ. ಈ ಥರ ದಿನನಿತ್ಯ ದಿನನಿತ್ಯ ನಮಗೆ ಕಾಡುಗೊಲ್ಲರ ಮೇಲೆ ಆಗ್ತಿರುವಂಥ ದೌರ್ಜನ್ಯಗಳನ್ನ ನಾವು ನೋಡ್ತಾನೆ ಇದ್ದೀವಿ. ದಯಮಾಡಿ ನಾನು ಎಲ್ಲ ಸಮುದಾಯದ ಬಾಂಧವರಲ್ಲಿ ಮತ್ತು ರೈತರಲ್ಲಿ ಕೇಳ್ಕೊಳ್ಳೋದಂದರೆ, ಯಾವುದೇ ರೀತಿಗೆ ಕಾನೂನನ್ನ ಕೈಗೆ ಎತ್ಕೋಬೇಡಿ. ಎಲ್ಲದಕ್ಕೂ ಒಂದು ಚೌಕಟ್ಟಂತ ಇರುತ್ತೆ. ಅವರು ಏನು ಯಾವುದೋ ನಿಮ್ಮ ಬಂದು ಯಾವುದೋ ನಿಮ್ಮನ್ನು ಕಿತ್ಕೊಂಡು ತಿನ್ನೋದಕ್ಕೋ ಇನ್ನೊಂದಕ್ಕೋ ಮತ್ತಕ್ಕೋ ಬಂದಿಲ್ಲ. ಯಾವುದೋ ಒಂದು ಕುರಿ ಇಲ್ಲ ಏನೋ ಅಪ್ಪಿ ತಪ್ಪಿ ಒಂದು ಕುರಿ, ಅದು ಮನುಷ್ಯ ಅಲ್ಲ, ಅದು ಮಾತು ಕೇಳೋದಿಲ್ಲ.
ಅಲ್ಲ ಅಲ್ಲ ಸರ್, ಏನೋ ಒಂದು ಹೋಗಿರುತ್ತೆ ಹುಳ.
ಖಂಡಿತ ನೀವು ನೀವು ಹೇಳ್ದಾಗೆ ವಲಸೆ ಹೋಗಿರೋದ್ರೆ ಇವತ್ತಂದರೆ ಇಲ್ಲಿ ನಮ್ಮ ತಾಲೂಕಲ್ಲಿದ್ದಾರೆ, ನಾವು ದಿಢೀರಂತ ಬರ್ತೀವಿ. ನಿಮ್ಮ ಅಲ್ಲಿ ದಿನನಿತ್ಯ ಮೈಸೂರು, ಕೊಳ್ಳೇಗಾಲ, ಚಾಮರಾಜನಗರ ಕಡೆ ದಿನನಿತ್ಯ ಈ ಥರದ್ದು ಘಟನೆಗಳು ನಡೀತಾನೆ ಇರುತ್ತೆ. ನಾವು ನಮ್ಮ ಕೈಲಾಗಿದೆ ಎಲ್ಲ ವಿಷಯ, ಯಾವ ವಿಷಯ ಬಹಿರಂಗವಾಗುತ್ತೆ ಅದನ್ನು ಬರ್ತೀವಿ. ಆಮೇಲೆ ಕೆಲವರು ಎದ್ ಹೇಳೋದಕ್ಕೂ ಎದುರು ಪಡ್ಕೊಂತಾರೆ, ನಾಳೆ ದಿನ ನಾವು ಕುರಿಗಾಯಿ ಮೇಯ್ಸಕ್ಕೆ ಹೋದಾಗ ತಿರ್ಗಿ ನಮಗೇನೋ ಮಾಡ್ಬಿಡ್ತಾರೆ ಅನ್ನೋ ರೀತಿಲಿ ಬೈ ಭಯದಲ್ಲಿ ಬದುಕುವಂಥ ಜನನ ನಾವು ತುಂಬ ಜನ ನೋಡಿ. ಇದಕ್ಕೆ ಒಂದು ಇದು ನಾಳೆ ದಿನ ಇದು ಏನಾಗುತ್ತೆ ಅಂತ ಒಂದು ಕರೆಸಿ ಸೆಷನಲ್ಲಿ ಮಾತಾಡಿಸಿ, ಇದೇ ರೀತಿ ಕಂಟಿನ್ಯೂ ಆದರೆ ನಾಳೆ ದಿನ ಒಂದು ಎಲ್ಲ ಸಮುದಾಯದವರು ಕುತ್ಕೊಳ್ಳೋದು, ಇದು ಯಾವುದೋ ಒಂದು ಸಮುದಾಯಕ್ಕೆ ಒಳಪಟ್ಟಂಗಲ್ಲ, ಕುರಿನ ಎಲ್ಲ ಸಮುದಾಯದವರು ಮೇಯಿಸ್ತಾರೆ. ಅದರಲ್ಲಿ ಬರೀ ಕಾಡುಗೊಲ್ಲರೇ ಇದ್ದಾರೆ ಅಂದ್ರೆ ನಮ್ಮ ಆ ಕಡೆ ಭಾಗದಲ್ಲಿ ನಮ್ಮ ಕಾಡುಗೊಲ್ಲರೇ ಅತಿ ಹೆಚ್ಚಾಗಿ ಹೋಗ್ತಾರೆ. ದಯಮಾಡಿ ನಾನು ಜನಗಳಲ್ಲಿ ಬೇಡ್ಕೊಳೋದೇನು, ರೈತರಲ್ಲಿ ಬೇಡ್ಕೊಳೋದಂದರೆ, ದಯಮಾಡಿ ಅಮಾಯಕರಿದ್ದಾರೆ, ವಿದ್ಯಾವಂತಿಕೆ ಇಲ್ಲ, ವಿದ್ಯಾವಂತರು ಇರೋವಂಥವ್ರು ಯಾರೂ ಇರುತ್ತೆ. ಆಮೇಲೆ ಆ ಕುರಿಗಳು ನಮ್ಮ ಮನುಷ್ಯರೇ ಕೇಳಲ್ಲ ಈ ಪರಿಸ್ಥಿತಿ, ಅವು ಮೇವು ಇರುತ್ತೆ, ಏನೋ ಆಕಸ್ಮಿಕವಾಗಿ ಒಂದು ಕುರಿ ಹೋಗುತ್ತೆ, ಅದನ್ನು ನೀವು ಜನಗಳ ಮೇಲೆ ಆ, ಇನ್ನು ಒಡೆದು ಬಡ್ದು ಮಾಡೋಕೆ ಹೋದರೆ ಮನುಷ್ಯನಿಗೂ ಪ್ರಾಣಿಗೂ ವ್ಯತ್ಯಾಸ ಇಲ್ದಂಗೆ ಆಗುತ್ತೆ. ದಯಮಾಡಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ಎಲ್ಲ ಸಮುದಾಯದವರು ಬಾಂಧವ್ರಿಗೂ ಮತ್ತು ರೈತಾಪಿ ವರ್ಗದವ್ರಿಗೆ, ದಯಮಾಡಿ ಅಮಾಯಕರ ಮೇಲೆ ಕೈ ಮಾಡಬೇಡಿ. ಇವು ಯಾರು ಇವ್ರಿಗೆ ಇದಾಗಿದೆ ಆತನ ಬಗ್ಗೆ ಅವ್ರು ಹೇಳ್ತಿರೋದು ನೋಡಿದ್ರೆ, ಯಾರು ಚಂದ್ರ ನಾಯ್ಕ್ ಅಂತ ಹೇಳಿ ಆತ ನೋಡಿದ್ರೆ ತುಂಬ ದೌರ್ಜನ್ಯ ಮಾಡಿದ ನನಗೆ. ಆತನಿಗಂತೂ ತಕ್ಕ ಪಾಠ ಕಲಿಸ್ಲೇಬೇಕು. ಆ, ಆ, ಅವ್ರಿಗೆ ಏನು ಅನ್ಯಾಯ ಆಗಿದೆ ಆ ಅನ್ಯಾಯನ ಅವ್ರಿಗೆ ಮಾಡಿಕೊಡ್ಲೆ, ನ್ಯಾಯ ಒದಗಿಸ್ಕೊಡ್ಬೇಕು.
ಅರ್ಧ ಕುರಿನೂ.
ಇಲ್ಲಾಂದರೆ ನಾಳೆ.
ಆ ಕುರಿನಲ್ಲಿ ಏಕಾಏಕಿ ಆ ಕುರಿನೂ ಹೊಡ್ಕೊಂಡೋಗಿದ್ದಾನೆ. ಆ ಕುರಿನಲ್ಲೂ ಇಪ್ಪತ್ತರಿಂದ ಮೂವತ್ತು ಕುರಿ ಏನೋ ಕಾಣೆಯಾಗಿದ್ದಾವೆ ಅಂತ ನಾವು ಮಾಹಿತಿ ಕೊಡ್ತಿದ್ದಾರೆ. ಇದು ಇಲ್ಲೊಂದು ಇದು ಇದೊಂದು ಜಾಗದಲ್ಲಿ ನಡೀತಾ ಇರತಕ್ಕಂಥ ಒಂದು ಸಮಸ್ಯೆ ಅಲ್ಲ. ಎಂಟೈರ್ ಈಗ ಕಾಡುಗೊಲ್ಲರು ಅನ್ನೋ ಒಂದು ಇಡೀ ಜನಾಂಗ ಇದೆಯಲ್ಲ, ಇವರು ಕುಲ ಕಸಬೆ ಬಂದ್ಬಿಟ್ಟು ಕುರಿ ಕಾಯೋದು. ಅದನ್ನ ಅವ್ರನ್ನ ಏನೋ ಒಂಥರ ಅವ್ರನ್ನ ಕೀಳು ಮಟ್ಟಕ್ಕೆ ನೋಡ್ಕೊಂಡು ಎಲ್ಲರೂ ಅವ್ರೀಗ ಆ, ದೀಪಾವಳಿ ಮುಗಿದ ತಕ್ಷಣ ವಲಸೆ ಹೋಗ್ತಾರೆ. ವಲಸೆ ಹೋಗೋದ್ಕೊಂಡು ಎಷ್ಟೋ ರಾಜ್ಯದಲ್ಲಿ ಇಂಥ ಘಟನೆಗಳನ್ನ ನಾವು ನೋಡ್ತಾ ಇದ್ದೀವಿ. ಪ್ರತಿದಿನ ಮಾಧ್ಯಮಗಳಲ್ಲಿ ನೋಡ್ತಿದ್ದೀವಿ, ಪತ್ರಿಕೆಗಳಲ್ಲಿ ನೋಡ್ತಿದ್ದೀವಿ, ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ, ಮುಖಾಮುಖಿ ನೋಡ್ತಾ ಇದ್ದೀವಿ. ಆದ್ರೂ ಇದನ್ನ ಕ- ಇದು ಸರ್ಕಾರ ಇದಕ್ಕೆ ಅಂತಲೇ ಮೊನ್ನೆ ಅಧಿವೇಶನದಲ್ಲಿ ಒಂದು ಸೆಷನ್ ಇವ್ರಿಗೆ ಅಂತಲೇ ಒಂದು ಆಕ್ಟ್ ಜಾರಿ ಮಾಡಿದೆ. ಅದ್ರ ಮುಖಾಂತರನ ಈ ಈ ಮಹಿಳೆಗೆ, ಈ ವ್ಯಕ್ತಿಗೆ, ವೃದ್ಧ ವ್ಯಕ್ತಿಗೆ ಆಗಿರ್ತಕ್ಕಂಥ ಒಂದು ಅನ್ಯಾಯದ ವಿರುದ್ಧನ ಸರ್ಕಾರ ಕೂಡಲೇ ಕ್ರಮ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಸಂಬಂಧಪಟ್ಟ ತ ಸಂಬಂಧಪಟ್ಟ ಶಿರಾ ತಾಲೂಕು ತಾವರೆಕೆರೆ ಪೊಲೀಸ್ ಠಾಣೆ ಪೊಲೀಸ್ ಠಾಣೆ ಸಿಬ್ಬಂದಿಯವರು ಇರಬೇಕು, ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಎಲ್ಲರೂ ಆ ಮಹಿಳೆಗೆ ಒಂದು ಸೂಕ್ತ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು.
ಕುರಿಗಾಯಿ ಆ, ಮೇಲೆ ಇವತ್ತು ಹಲ್ಲೆ ಆಗಿದೆ. ಆ, ಯಾವುದೇ ಕಾರಣಕ್ಕೂ ಸಹಿಸಲಾದ ಸಹಿಸಲಾರದಂಥ ಒಂದು ಕೃತ್ಯ ಇದು. ಆ ಹೆಣ್ಣು ಮಗಳ ಮೇಲೆ ಇವತ್ತು ಕುರಿಗಾಯಿ ಮೇಲೆ ನೀರು ಕುಡ್ಸೋಕ್ಕೆ ಕೆರೆಗೆ ಹೊರತಂಥ ಸಂದರ್ಭದಲ್ಲಿ ಈ ಚಂದ್ರನಾಯಕ್ ಅಂತ ಹೇಳಿ ಯಾರೋ ಒಬ್ಬ ಹಲ್ಲೆ ಮಾಡಿದ್ದಾನೆ. ಇದು ಖಂಡನೀಯವಾದಂಥ ವಿಚಾರ. ಯಾಕೆಂದರೆ ಇದು ಕು- ಅದೇ ಅದಕ್ಕೆ ಆದಂಥ ಸರ್ಕಾರ ಒಂದು ಆದೇಶ ಹೊರಡಿಸಿದೆ, ಅದು ಆಕ್ಟ್ ಹೊರಡಿಸಿದೆ, ಕುರಿಗಾಯಿ ಮೇಲೆ ಹಲ್ಲೆ ಮಾಡಬಾರ್ದು, ಹಲ್ಲೆ ಮಾಡಿದರೆ ಯಾವುದೇ ಕಾರಣಕ್ಕೂ ಅವರಿಗೆ ತಕ್ಕ ಒಂದು ಶಿಕ್ಷೆ ಆಗುತ್ತೆ ಅಂತೇಳಿ. ಆ ಶಿಕ್ಷೆ ಪ್ರಕಾರ ಇವತ್ತು ಆ ಮನುಷ್ಯನಿಗೆ ಯಾರು ಹೊಡೆದಿದ್ದಾರೆ ಆ ಮನುಷ್ಯನಿಗೆ ಶಿಕ್ಷೆ ಆಗಬೇಕು.